ಉತ್ತರ ಕರ್ನಾಟಕದಲ್ಲೇ ರೋಬೋಟಿಕ್ ತಂತ್ರಜ್ಞಾನ ಬಳಸಿ ಮೊಣಕಾಲು ಚಿಪ್ಪು ಮರುಜೋಡಣೆ ಶಸ್ತ್ರಚಿಕಿತ್ಸೆ ಯಶಸ್ವಿ ಮಾಡಲಾಗಿದೆ. ಈ ಮೂಲಕ ಬಾಗಲಕೋಟೆಯ ಗುಳೇದ್ ಆಸ್ಪತ್ರೆ ವೈದ್ಯರು ಗಮನ ಸೆಳೆದಿದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲೇ ಎಲ್ಲೂ ಇಲ್ಲದ ಸುಮಾರು ಮೂರು ಕೋಟಿ ವೆಚ್ಚದಲ್ಲಿ ರೋಬೋಟಿಕ್ ಯಂತ್ರದ ಮೂಲಕ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ. ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದ ನಿವಾಸಿಯಾಗಿರುವಂಥ ಸುಶೀಲಮ್ಮ ಎಂಬ ಈ ಮಹಿಳೆಗೆ ಮೊಣಕಾಲು ಚಿಪ್ಪು ನೋವು ಉಂಟಾಗಿತ್ತು. ಗುಳೇದ್ ಆಸ್ಪತ್ರೆಗೆ ಬಂದಾಗ ಪರೀಕ್ಷೆ ಮಾಡಲಾಗಿದೆ. ನಂತರ ಚಿಕಿತ್ಸೆ ಮಾಡುವುದಕ್ಕೆ ರೋಬೋಟಿಕ್ ಯಂತ್ರ ಉಪಯೋಗ ಮಾಡಲಾಗಿದೆ. ಡಾಕ್ಟರ್ ಉದಯಕುಮಾರ್ ಗುಳೇದ್ ಸೇರಿದಂತೆ ಡಾಕ್ಟರ್ ಅಪೂರ್ವ ಗುಳೇದ್, ಅರವಳಿಕೆ ತಜ್ಞರಾದಂಥ ಡಾಕ್ಟರ್ ಅರುಣ್ ಕುಮಾರ್ ಹಳ್ಳಿ, ಕಾಡಪ್ಪ ಶೆಡಾಳ್ ಹಾಗೂ ಇತರ ಸಿಬ್ಬಂದಿ ವರ್ಗದವರು ಮತ್ತು ರೋಬೋಟಿಕ್ ತಂತ್ರಜ್ಞಾನದ ಎಂಜಿನಿಯರ್ ಸೇರಿಕೊಂಡು ಶಸ್ತ್ರಚಿಕಿತ್ಸೆ ಯಶಸ್ವಿಗೊಳಿಸಿದ್ದಾರೆ. ಬೆಂಗಳೂರು ಹಾಗೂ ಮಂಗಳೂರಲ್ಲಿ ಮಾತ್ರ ಇಂಥ ತಂತ್ರಜ್ಞಾನ ಮೂಲಕ ಶಸ್ತ್ರಚಿಕಿತ್ಸೆ ಮಾಡಲಾಗುತ್ತದೆ. ಅಲ್ಲಿ ಸುಮಾರು ನಾಲ್ಕು ಲಕ್ಷ ರೂಪಾಯಿಗಳ ವೆಚ್ಚವಾದರೆ ಇಲ್ಲಿ ಕೇವಲ ಒಂದು ಪಾಯಿಂಟ್ ನಲವತ್ತು ಲಕ್ಷ ರೂಪಾಯಿಗಳು ಮಾತ್ರ ವೆಚ್ಚ ಆಗಲಿದೆ. ಈಗ ಆಗಿರುವ ಚಿಕಿತ್ಸೆ ಕೂಡ ಬಿ ಪಿ ಎಲ್ ಕಾರ್ಡ್ ಇರುವುದರಿಂದ ಉಚಿತ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಬಡ ರೋಗಿಗಳಿಗೆ ವರದಾನ ಆಗಿದೆ ಎಂದು ಡಾಕ್ಟರ್ ಉದಯ್ ಕುಮಾರ್ ಗುಳೇದ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ.
ರೋಬೋಟ್ ಅಂತಂದ್ರೆ ಈಗೇನ್ ನಾರ್ಮಲ್ ಆಗಿ ನಾವು ಮ- ಮೊಣಕಾಲಿನ ಏನ್ ಮರುಜೋಡಣೆ ಮಾಡ್ತೀವಿ. ಆ, ಇದು ರೆಗ್ಯುಲರ್ ಆಗಿ ಇಷ್ಟು ದಿವಸ ಆಗ್ತಿದ್ದಂದ್ರ ಸರ್ಜನ್ ಮಾಡ್ತಿದ್ವಿ. ಹ್ಮ್, ಇತ್ತೀಚಿನ ದಿನಗಳಲ್ಲಿ ರೋಬೋಟ್ ತಂತ್ರಜ್ಞಾನದ ಆ, ಫಾಯ್ದಾದಿಂದಾಗಿ ಇದೇ ಸರ್ಜರಿಯನ್ನ ಮೋರ್ ಅಕ್ಯುರೇಟ್, ಬಹಳ ಫಾಸ್ಟ್ ಆಗಿ ನೆರವೇರಿಸಬಹುದು, ಜಾಸ್ತಿ ಅಕ್ಯುರಸಿಯಿಂದ ಮಾಡಬಹುದು ಮತ್ತು ಸಾಫ್ಟ್ ಟಿಶ್ಯೂ ಹ್ಯಾಂಡ್ಲಿಂಗ್ ಅಂತ ಹೇಳ್ತೀವಿ. ನಾವು ಆಪರೇಷನ್ ಮಾಡುವಾಗ ಹೆಚ್ಚಿನ ಇನ್ಸಿಷನ್ ಬೇಕಾಗುದಿಲ್ಲ, ಮಾಂಸಗಳ ಮೇಲೆ ಹೆಚ್ಚಿನ ಪ್ರೆಷರ್ ಕೊಡೋದು ಬೇಕಾಗುದಿಲ್ಲ ಮತ್ತು ಅಕ್ಯುರಸಿ ಜಾಸ್ತಿ ಇಂಪ್ರೂವ್ಮೆಂಟ್ ಆಗ್ತದೆ. ಅಂದ್ರೆ ನಾವು ಏನ್ ಅನ್ಕೊಂಡಿರ್ತೀವಿ ಅದು ಕರೆಕ್ಟ್ ಆಗಿ ರಿಸಲ್ಟ್ ಓರಿಯೆಂಟೆಡ್ ಆಗುತ್ತೆ ಮತ್ತು ಪೇಷಂಟ್ ದೌಡ ರಿಕ ಬೇಗ ರಿಕರ್ ರಿಕವರಿ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತದೆ. ಆ, ಇದು ರೋಬೋಟ್ ತಂತ್ರಜ್ಞಾನ ಇದೆ ಅಂದ್ರೆ ಬಹಳ ರೇರ್ ಆಗಿ ಸಿಗುವಂತದ್ದು. ಆ, ಕರ್ನಾಟಕದಲ್ಲಿ ನಾವು ಹೇಳ್ಬೇಕಪ್ಪ ಅಂದ್ರೆ ಕೆಲವೇ ಸೆಂಟರ್, ಅದು ಮೆಟ್ರೋ ಸಿಟೀಸ್ ಅಲ್ಲಿ ಮಾತ್ರ ಅವೈಲೇಬಲ್ ಇದೆ. ಇಲ್ಲಿವರೆಗೂ ನಮ್ಮ ಭಾಗದಲ್ಲಿ ಇಲ್ಲಿವರೆಗೂ ಎಲ್ಲೂ ರೋಬೋಟಿಕ್ ತಂತ್ರಜ್ಞಾನ ಇರಲಿಲ್ಲ. ನಾವು ಒಂದು ಸಿ ಟಿ ಸ್ಕ್ಯಾನ್ ಮಾಡ್ತೀವಿ. ಸಿ ಟಿ ಸ್ಕ್ಯಾನ್ ಮಾಡಿ ಅದರೊಳಗೆ ಆಂಗಲ್ಸ್ ಎಲ್ಲ ಮೊದಲೇ ಕ್ಯಾಲ್ಕುಲೇಟ್ ಮಾಡ್ತೀವಿ. ಹಿಂದಿನ ದಿನ ನಾವು ಪ್ರೋಗ್ರಾಮ್ ಇನ್ಸ್ಟಾಲ್ ಮಾಡ್ತೀವಿ. ಅದರೊಳಗೆ ಪ್ರೋಗ್ರಾಮ್ ಇನ್ಸ್ಟಾಲ್ ಮಾಡಿದ ಮೇಲೆ ಫಸ್ಟೇ ನಮಗೆ ಎಕ್ಸಾಕ್ಟ್ ಕ್ಯಾಲ್ಕುಲೇಷನ್ ಸಿಕ್ಕಿರುತ್ತೆ. ಅಂದ್ರೆ ಒಂದೊಂದು ಇವನ್ ಒಂದು ಮಿಲಿಮೀಟರ್ದು ಕ್ಯಾಲ್ಕುಲೇಷನ್, ಎಷ್ಟು ಎಂ ಎಂ ಕಟ್ ಆಗುತ್ತೆ, ಎಷ್ಟು ಆಂಗಲ್ ಸಿಗ್ತದ, ಅದು ಮೊದಲೇ ಎಕ್ಸಾಕ್ಟ್ ಆಗಿ ಕ್ಯಾಲ್ಕುಲೇಷನ್. ಅದೇ ಅಡ್ವಾಂಟೇಜ್. ನಾವು ಆಪರೇಷನ್ ಬೇರೆ ರೆಗ್ಯುಲರ್ ಆಪರೇಷನ್ ಒಳಗೆ ಮೊದಲು ಕಟ್ ಮಾಡ್ತೀವಿ, ಆಮೇಲೆ ಚೆಕ್ ಮಾಡ್ತೀವಿ ಒಂದ್ಸತಿ. ಎಲ್ ಟ್ರಯಲ್ ಇಂಪ್ಲಾಂಟ್ ಅಂತ ಟ್ರಯಲ್ ಮೊದಲು ಹಾಕಿ ಕರೆಕ್ಟ್ ಆಂಗಲ್ ಬಂದತ್ತೋ ಇಲ್ಲೋ. ಒಂದ್ ವೇಳೆ ಅದ್ರೊಳಗೆ ನಮಗೆ ಇನ್ನ ಸ್ಯಾಟಿಸ್ಫ್ಯಾಕ್ಟರಿ ಬಂದಿಲ್ಲ ಅಂದ್ರೆ ಮತ್ತೆ ಹೊಳ್ಳಿ ಕಟ್ ಇನ್ನೊಂದ್ಸತಿ ಮಾಡ್ತೀವಿ.
ಇದ್ರೊಳಗೆ ಆ ರೀತಿ ಇಲ್ಲ. ಕೆಲವೊಂದ್ಸತಿ ಆ ಥರ ನಾರ್ಮಲ್ ರೆಗ್ಯುಲರ್ ಇದ್ರೊಳಗೆ ಅದ್ರೊಳಗಡೆ ಒಂದು ಏನಂದ್ರು forty five minutes one hour time waste ಆಗ್ತದೆ. ಇದ್ರೊಳಗಡೆ ನಾವು ಹಿಂದಿನ ದಿವಸ ಟೈಮ್ ವೇಸ್ಟ್ ಮಾಡಿರ್ತೀವಿ. ಅಟ್ಲೀಸ್ಟ್ ಒಂದು ಅರ್ಧ ತಾಸು ಒಂದು ತಾಸು ಮೊದಲೇ ಟೈಮ್ ವೇಸ್ಟ್ ಅಂದ್ರೆ ಪೇಷಂಟ್ ಇಲ್ಲಾರ್ದೇನೆ, ಅಂದ್ರೆ ನಾವೇನು ಓಪನ್ ಮಾಡಿದ್ರನೆ ಮೊದಲನೇ ಪ್ಲಾನಿಂಗ್ ಒಳಗಡೆ ಟೈಮ್ ಇನ್ವಾಲ್ವ್. ಸರ್ಜರಿ ಮಾಡುವಾಗ ಕ್ವಿಕ್ ಆಗ್ತದೆ, ಅಂದ್ರೆ ನಾವು ಆಲ್ರೆಡಿ ಪ್ಲಾನ್ಡ್ ಇದೆ. ಸೊ ಆದ್ದರಿಂದ
ಈಗ ನಾರ್ಮಲ್ ಇದಕ್ಕೂ ಇದಕ್ಕೂ ಖರ್ಚು ಎಷ್ಟು ಖರ್ಚು ಏನು?
ಆಕ್ಚುಲಿ ಮೇನ್ ಇನ್ವೆಸ್ಟ್ಮೆಂಟ್ ಖರ್ಚು ಸರ್. ಇದು ರೋಬೋಟ್ ಏನ್ ಕಾಸ್ಟ್ ಇದೆ, ಇದು almost it is coming up to three C R, ಮೂರು ಕೋಟಿ ವೆಚ್ಚದ ರೋಬೋಟ್ ಅದ.
ಪೇಷಂಟ್ ಸರ್
ಪೇಷಂಟಿಗೆ ಇದು ನಾರ್ಮಲ್ ಆಗಿ ಒಂದು ಹತ್ತರಿಂದ ಹದಿನೈದು ಸಾವಿರ ಬರ್ಡನ್ ಆಗಬಹುದು ಸಾಧ್ಯತೆ, ಬಟ್ ಅದನ್ನ ನಾವು ನೆಗೋಷಿಯೇಟ್.
ಸಿಟಿ ಒಳಗೆ ಮಾಡಿಸಿದ್ರೆ
ಯಾವ ಸರ್?
ಸಿಟಿ ಒಳಗೆ, ಮೈಕ್ರೋ ಸಿಟಿ ಒಳಗೆ ಅಲ್ಲಿ ಮಾಡ್ತೀವಿ.
ಹಾ ಹಾ ನಾರ್ಮಲ್ ಆಗಿ ಅಂದ್ರೆ ಅದ್ರ ವ್ಯತ್ಯಾಸಗಳಿದಾವೆ ಡಿಪೆಂಡಿಂಗ್ ಆನ್ ಇಂಪ್ಲಾಂಟ್ ಮೇಲೆ.
ಒಂದೆರಡು ಉದಾಹರಣೆ.
ಎಕ್ಸಾಂಪಲ್ ನಾ ಹೇಳ್ತೀನಿ ಸರ್. ಎಸ್ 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 ನಾ ಎಕ್ಸಾಂಪಲ್ ನಿಮ್ಗೆ ತಿಳಿಸ್ಬೇಕಂದ್ರೆ ಒಂದು ಮೊಣಕಾಲಿನ ಚಿಪ್ಪಿನ ಆಪರೇಷನ್ ಆಗ್ಬೇಕಾದ್ರೆ ರೆಗ್ಯುಲರ್ ಆಪರೇಷನ್ಗೂ ಇದಕ್ಕೂ ಒಂದ್ ಹದಿನೈದು ಸಾವಿರದ ವ್ಯತ್ಯಾಸ ಬರಬಹುದು.
ನಾರ್ಮಲ್ ಆಪರೇಷನ್ ಟೋಟಲ್ ಖರ್ಚು ಎಷ್ಟು?
ಅಂದಾಜು ಒಂದು ಲಕ್ಷದ ಇಪ್ಪತ್ತು ಸಾವಿರ ತನ ನಾರ್ಮಲ್ ಆಪರೇಷನ್ ಬರ್ತದೆ, ಒಂದು ನಲ್ವತ್ತರ ಮಟ್ಟ ಬರ್ಬೋದು.
ಮ್ಯಾನ್ಯುವಲಿ ಮಾಡ್ತಾರೆ ಸರ್?
ಅದೇ ಮ್ಯಾನ್ಯುವಲಿ ಒಂದು ಇಪ್ಪತ್ತರ ಮಟ್ಟ ಬರ್ತಿರುತ್ತೆ, ರೋಬೋಟ್ ಒಳಗೂ ಒಂದು ನಲ್ವತ್ತರ ಮಟ್ಟ ಅಂತ ಹೇಳಿ ನಾವು ಟಾರ್ಗೆಟ್ ಹಾಕೊಂಡಿದ್ದೀವಿ.
ಬಿ ಪಿ ಎಲ್ ರೋಬೋಟ್ ಎಲ್ಲ
ಮಾಡಬಹುದು. ಬಟ್ ಅದೇ ಅದಕ್ಕೆ ಆ, ಅಂದ್ರೆ ಆ, ಸದ್ಯಕ್ಕೆ ನಮ್ಗೆ ಆ, ಅನುದಾನ ಏನ್ ಬರುತ್ತೆ, ಸ- ಸರ್ಕಾರಿ ಅನುದಾನ ಏನ್ ಬರುತ್ತೆ, ಅದು ಇಷ್ಟೊಂದು ಕವರ್ ಆಗ್ಲಿಕ್ಕೆ ಕಷ್ಟ ಇದೆ. ಅದಕ್ಕೆ ಆ, ಆ, ವಿಚಾರ ಮಾಡ್ಲಿಕ್ಕೆ.